ತಂಡ, ರಾಜ್ಯ ವಿಪತ್ತು ನಿರ್ವಹಣಾ ದಳದ ಸದಸ್ಯರು, ಸಿಬ್ಬಂದಿ ಇವರು ಜನರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಮನೆಯೊಳಗೆ ನೀರು ನುಗ್ಗಿ ನಾವಿ ಮನೆತನದ 6 ಕುಟುಂಬ ರಸ್ತೆಗೆ ಬಿದ್ದಿದೆ. ಈಗ ಮನೆ ತೊರೆದು ಮಕ್ಕಳು ಸೇರಿದಂತೆ 20ಕ್ಕೂ ಹೆಚ್ಚು ಕುಟುಂಬಸ್ಥರನ್ನ ಹೊರಗಡೆ ಕರ್ಕೊಂಡ್ ಬರಲಾಗಿದೆ. ಕುಮಸಗಿ ದೇವಣಗಾಂವ್ ಗ್ರಾಮದ ನಡುವೆ ನದಿ ತೀರದ ಮನೆಗಳಿದು. ಪ್ರವಾಹದಿಂದಾಗಿ 6 ಮನೆಗಳು ಜಲಾವೃತವಾಗಿ ರಸ್ತೆ ಕೂಡ ಬಂದಾಗಿತ್ತು. ಕಾಳಜಿ ಕೇಂದ್ರಕ್ಕೆ ಇವ್ರನ್ನ ಶಿಫ್ಟ್ ಮಾಡ್ತೀವಿ ಅಂದ್ರು, ಯಾರು ಕೂಡ ಬರ್ತಾ ಇಲ್ಲ. ಹೌದು, ಮನೆಯನ್ನ ಬಿಟ್ಟು ಯಾವ ರೀತಿ ಬರ್ತಾರೆ ಅದನ್ನ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಬಟ್ ಮನೆ ಬಿಟ್ಟು ಬರ್ಲಾರ ಪ್ರವಾಹದಲ್ಲಿ ಸಿಲುಕಬೇಕಾಗತ್ತಲ್ಲ. ಕುಮಸಗಿ ಗ್ರಾಮದ 6 ಕುಟುಂಬಗಳು ಈಗ ಪರದಾಡ್ತಾ ಇದೆ. ಇದು ವಿಜಯಪುರ ಜಿಲ್ಲೆಯ ಪರಿಸ್ಥಿತಿ. ವಿಜಯಪುರ ಕಲಬುರಗಿ ಭಾಗದಲ್ಲಿ ಭೀಮಾ ನದಿ ಹಾದು ಹೋಗೋದ್ರಿಂದ, ಹರಿದು ಹೋಗೋದ್ರಿಂದ ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರವಾಹ ಏರ್ಪಟ್ಟಿದೆ. ಈಗ ರಾಜ್ಯದ ಪ್ರಮುಖ